ಪ್ರಯೋಜನ ಮಾನ ರಜೆ ಆಗ್ತಾರಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹೊಲ್ದ ಹತ್ರ ಹೋಗಿ ಒಂದು ಕಾಳು ಮಾತ್ರೆ ಏನೋ ತಗೊಂಡು ಇಲ್ಲಿ ಹಾಸ್ಪಿಟ್ಲಿಗೆ ಅಂತ ಕರ್ಕೊಬರ್ತಾರೆ ಹುಣಸೂರಿಗೆ. ಹುಣಸೂರಲ್ಲಿ ಎಮರ್ಜೆನ್ಸಿಗೆ ಇಲ್ಲಿ ಆಗಲ್ಲ, ಮೈಸೂರು ಕರ್ಕೋಗಿ ಅಂತಾರೆ. ಮೈಸೂರಿಗೆ ಬಂದಾಗ ಡೆತ್ ಆಗ್ತಾರೆ. ನಿನ್ನೆ ಒಂದು ಹತ್ತು ಗಂಟೆಗೆಲ್ಲ ಸಾಲ ವಸೂಲಿಗೆ ಬಂದಿದ್ದಾರೆ ಫೈನಾನ್ಸವರು. ಆವಾಗ ಪಾಪ ಇವರು ಇಲ್ಲ, ಈ ಸಲ ನೆಕ್ಸ್ಟ್ ಕಟ್ಕೊಡ್ತೀವಿ, ತುಂಬ ಪ್ರಾಬ್ಲಮ್ ಆಗಿದೆ, ನಾವು ಕೂಲಿ ಮಾಡೋ ಬಡ ಜನ, ತಗೊಂಡಿದ್ದೀವಿ, ನಿಮ್ಗೆ ಸಾಲ ತೀರ್ಸಿಕ್ಕಿಲ್ಲ ಅಂತ ಹೇಳಿಲ್ಲ, ನಾವು ಕಟ್ಕೊಡ್ತೀವಿ ಅಂತ ಎಷ್ಟು ಹೇಳಿದ್ರು ಬೇಡ್ಕೊಂಡ್ರು ಕೂಡ ಎರಡು ಮೂರು ಫೈನಾನ್ಸವರು ಮನೆ ಹತ್ರ ಹೋಗಿ ಅವ್ರಿಗೆ ಮಾನಸಿಕವಾಗಿ ಟಾರ್ಚರ್ ಕೊಟ್ಟಿದ್ದಾರೆ. ಸಾಲದಕ್ಕೆ ಕೆಟ್ಟದಾಗಿ ಮಾತಾಡಿದ್ದಾರೆ. ನೀವು ಮನೆನೇ ಮಾರ್ಬಿಟ್ಟು ಕಟ್ಟಿ ಅಥವಾ ಎಲ್ಲರೂ ಹೋಗಿ ಅಂತ ಒಂದು ಹೆಣ್ಣೆಂಗ್ಸಿಗೆ ಏನೇನು ಬೇಕೋ ಅದೆಲ್ಲ ಮಾತಾಡ್ಬಿಟ್ಟಾರೆ. ಮಾನಸಿಕವಾಗಿ ಪಾಪ ಅವರು ಕುಗ್ಗೋಗ್ಬಿಟ್ಟಿದ್ದಾರೆ. ಅಲ್ಲ, ನಾವು ಸಾಲ ತೀರ್ಸ್ತೀವಿ ಅಂದರೂ ನಮ್ಮ ಮೇಲೆ ಕೆಟ್ಟ ಅಪರಾಧ ಹೊರಿಸಿ ಈ ಥರ ಮಾತಾಡ್ತಲ್ಲ, ನಾವು ಯಾಕೆ ಇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸಾಲನ ಕಟ್ಕೊಂಡು ಕಟ್ಕೊಂಡು ಬರ್ತಾಯಿದ್ರು. ಇದೊಂದು ತಿಂಗಳು ಮಾತ್ರ ಮಿಸ್ ಆಗಿರೋದು ಅಷ್ಟೇ. ಅವ್ರೇನು ಸಾಲ ಕಟ್ಟಕ್ಕಿಲ್ಲ ಅಂತ ಹೇಳಿಲ್ಲ, ಸಾಲ ಕಟ್ಕೊಡ್ತೀವಿ ಅಂತಲೇ ಹೇಳಿರೋದು. ಅವರು ಮನೆಗೆ ಹೋಗಿ ಒಂದು ನಾಲ್ಕೈದು ಜನ ಎಲ್ಲ ಇವರೆಲ್ಲ ಫೈನಾನ್ಸರೆಲ್ಲ ಹೋಗಿ ಒಂದು ಮುತ್ತಿಗೆ ಹಾಕಿ ಹಿಂದ್ಗಡೆ ಬಾಗ್ಲಿಂದ ಡೋರ್ ಲಬ್ಬ, ಈ ಕಡೆ ಒಂದು ಡೋರ್ ಲಬ್ಬ ಏನೋ ಹೋಗಿದಾರಂತೆ. ಹೋಗ್ಬಿಟ್ಟು ಇವರೆಲ್ಲ ತುಂಬ ಟಾರ್ಚರ್ ಮಾಡಿದಾರಂತೆ. ಅದು ಪಾಪ ಮಾನಸಿಕವಾಗಿ ಇವ್ರಿಗೆ ಕುಗ್ಗಿಬಿಟ್ಟು ಹೊಲ್ದ ಹತ್ರ ಹೋಗಿ ನಾನು ಇನ್ನು ಬದುಕಿ ಪ್ರಯೋಜನ ಮಾನ ರಜೆ ಆಗ್ತಾರಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹೊಲ್ದ ಹತ್ರ ಹೋಗಿ ಒಂದು ಕಾಳು ಮಾತ್ರೆ ಏನೋ ತಗೊಂಡು ಇಲ್ಲಿ ಹಾಸ್ಪಿಟ್ಲಿಗೆ ಅಂತ ಕರ್ಕೊಬರ್ತಾರೆ ಹುಣಸೂರಿಗೆ. ಹುಣಸೂರಲ್ಲಿ ಎಮರ್ಜೆನ್ಸಿಗೆ ಇಲ್ಲಿ ಆಗಲ್ಲ, ಮೈಸೂರು ಕರ್ಕೋಗಿ ಅಂತಾರೆ. ಮೈಸೂರಿಗೆ ಬಂದಾಗ ಡೆತ್ ಆಗ್ತಾರೆ. ಹೊಲ್ದ ಹತ್ರ ಜಮೀನು ಹತ್ರ ಜಮೀನು ಹತ್ರ ಮಾತ್ರೆಗಳೇನೋ ಕುಡಿದು ಪಾಪ ಅಲ್ಲಿ ತುಂಬ ಸ ಮಗಳನ್ನ ಮಗನ್ನ ಗ್ವಾಗಿರ್ದು ಕೂಗೋರೆ, ಆಗ ಎಲ್ಲ ವಿಷಯ ಗೊತ್ತಾಯ್ತದೆ. ಮಗ ಮಕ್ಕಳೆಲ್ಲ ಬಂದು ಗ್ವಾಗಿರ್ಕೊಂಡು ಪಾಪ ತಗೊಂಬ ಇದೆಲ್ಲ ಕರ್ಕೊಂಬಂದು ಹುಣಸೂರಿಗೆ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಅಲ್ಲಿ ರೆಸ್ಪಾನ್ಸ್ ಆಗೋದಿಲ್ಲ ಪಾಪ. ಅವರೆಲ್ಲ ನೋಡ್ತಾರೆ ಡಾಕ್ಟ್ರು, ಆದರೂ ಇಲ್ಲಿ ಎಮರ್ಜೆನ್ಸಿ ಆಗಿದೆ, ಓವರ್ ಆಗಿದೆ, ನೀವು ಮೈಸೂರು ಕರ್ಕೊಂಡೋಗಿ ಅಂತ ಎಮರ್ಜೆನ್ಸಿ ಕಳಿಸ್ತಾರೆ. ಆಗ ಕಳಿಸ್ಬೇಕಾದ್ರೆ ಇಲ್ಲಿ ಡೆತ್ ಆಗಿದೆ ಮೈಸೂರಲ್ಲಿ.
ಅವ್ರ ಕುಟುಂಬ ಯಾವ ರೀತಿ ಇತ್ತು?
ಕುಟುಂಬ ತುಂಬ ಬಡಸ್ತನನೇ. ಅಂದರೆ ಪಾಪ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಒಬ್ಬ ಇಬ್ಬರದು ಮ ಮದುವೆ ಆಗಿದೆ. ಆದರೆ ಪಾಪ ಇದು ಭಾಳ ಒಳ್ಳೆಯ ಹೆಂಗಸು ಮಾತ್ರ. ಸುಮ್ಮನೆ ಅವ್ರಿಗೆಲ್ಲ ಹೇಳ್ಬಾರ್ದು. ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಹೆಣ್ಮಗಳು, ಪ್ರತಿಯೊಂದು ಕಷ್ಟಪಟ್ಟು ಕಟ್ಕೊಂಡೇ ಚೀಟಿಯ ಫೈನಾನ್ಸರ್ಗೆಲ್ಲ ಕಟ್ಕೊಂಡು ಕಟ್ಕೊಂಡು ಬರ್ತಿತ್ತು.
ಇವ್ರ ಯಜಮಾನ್ರು ಏನು ಕೆಲಸ ಮಾಡ್ತಿದ್ರು?
ಯಾವರು ಕೂಲಿನೇ ಪಾಪ, ಅವರೆಲ್ಲ ಒಟ್ಟುಗೂಡಿ ಎಲ್ಲ ಕೆಲಸ ಮಾಡಿ ಪಾಪ ಕೂಲಿ ಮಾಡಿ ಕಟ್ತಿದ್ದು, ಒಳ್ಳೆ ಜನ ಪಾಪ. ಆದರೆ ಇವತ್ತು ಗ್ರಾಮದಲ್ಲಿ ನಮ್ಮೂರಲ್ಲಿ ಯಾವತ್ತಿಂಥ ಘಟನೆ ಆಗಿತ್ತಿಲ್ಲ. ಈ ಫೈನಾನ್ಸರ್ ಒಂದು ಹಾವಳಿಯಿಂದ ನಾನು ಪ ಪ್ರತಿಯೊಂದು ಎಲ್ಲೆಲ್ಲಿ ಗ್ರಾಮದ ಹಳ್ಳಿ ಜನರು ಇವತ್ತು ಸಂಘದಲ್ಲಿ ದುಡ್ಡು ತಗೊಂಡಿದ್ದಾರೋ, ಫೈನಾನ್ಸ್ಗೆ ಕೈ ಹಾಕಿದ್ದೀರೋ, ನೀವು ಸಾಲ ಸೂಲ ತಗೊಂಡಿದ್ದೀರೋ, ನೀವು ತಗೊಳಕ್ಕೆ ಮುಂಚೆ ಒಂದು ಸ್ವಲ್ಪ ಎಚ್ಚರಿಗಾಗಿ ನೀವು ಅದು ಸಂಘಕ್ಕೆ ಸೇರಬೇಕು ಬೇಡ ಅನ್ನೋದು ತೀರ್ಮಾನ ತಗೋಬೇಕು. ಯಾಕಂತಂದ್ರೆ ಇವತ್ತು ಹಳ್ಳಿ ಕಡೆ ಇವತ್ತು ಫೈನಾನ್ಸರು ಎಂಟ್ರಿ ಆಗಿ ಇವತ್ತು ಈ ಥರ ಒಂದು ಬಡ ಕುಟುಂಬ ನಲುಗೋಗಿ ಒಂದು ಸಾವಿನ ದವಡೆಗೆ ಸಿಲುಕಿ ಇವತ್ತು ಸಾವೇ ಒಂದು ಮನೆಯೇ ತೇಲೋಗಿ ತೇಲೋಗೋಂಥ ಒಂದು ಘಟನೆ ಆಗ್ಬಿಟ್ಟಿದೆ ಊರೊಳಗೆ. ಇದು ಪ್ರತಿಯೊಂದು ಹಳ್ಳಿಲೂ ಪಾಪ ಇನ್ನೊಂದು ಹಳ್ಳಿಗೂ ಆಗ್ಬೋದು, ಇದು ಈ ಥರ ಆಗ್ಬಾರ್ದು. ಅದು ಫೈನಾನ್ಸರು ಸಾಲ ಕೊಟ್ಟಿದ್ದಾರೆ, ಅದನ್ನು ಅದು ತೀರಿಸ್ತವ್ರೆ. ಆದರೂ ಕೂಡ ಇವರು ಟಾರ್ಚರ್ ಮಾಡಿ ಅದು ಕೇಳಿ ಇವ್ರನ್ನ ಎಲ್ಲ ತಗೊಂಡು ಈ ಥರ ಆಗಿದೆಯಲ್ಲ. ಈಗ ಸಾವಿಗೆ ಹೊಣೆ ಯಾರೀಗ? ಈಗ ಸಾವಿರ ಡೆತ್ತಿ ಆಗ್ಬಿಡ್ತಲ್ಲ, ಈಗ ಒಂದು ಮನೆನೇ ತೇಲೋ ತೇಲೋಗ್ಬಿಡ್ತಲ್ಲ. ದುಡ್ಡು ಕಟ್ತೀನಂದ್ರು ಟಾರ್ಚರ್ ಮಾಡಿ ಇವತ್ತು ಆ ಒಂದು ವ್ಯಕ್ತಿ ಒಂದು ಹೆಣ್ಣು ಮಗಳನ್ನ ಸಾವಿಗೆ ಇವರೇ ಕಾರಣ, ಯಾರು ಫೈನಾನ್ಸರೇ ಕಾರಣ. ಇವರು ಸಾಲದಕ್ಕೆ ಇವತ್ತು ಸಂಘ ಮಾಡುವಾಗ ಟೂ ಪರ್ಸೆಂಟ್ ಅಂತ ಹೇಳ್ತಾರೆ. ಈ ಸಂಘ ನಡ್ಸ್ಕೊಯ್ತದಾಗ ಅದನ್ನು ಫೋರ್ ಪರ್ಸೆಂಟು ಐದು ಪರ್ಸೆಂಟಿಂದ ಇವರು ಬಡ್ಡಿ ಸಮೇತ ವಸೂಲಿ ಮಾಡಿ ಇವತ್ತು ಕಾಣದ ಮುಗ್ಧ ಜನರ ಹಳ್ಳಿಯ ಜನಗಳಿಗೆ ಇವತ್ತು ಸಂಘದ ಒಂದು ರೂಪದಲ್ಲಿ ಸಾವಿನ ಕೂಪಕ್ಕೆ ತಳ್ಳಿ ಇವತ್ತು ಇಡೀ ಫ್ಯಾಮಿಲಿನ ಹಾಳು ಮಾಡ್ತಾರಂಥ ಒಂದು ಸಂಘಗಳಿವು.
ಇವರು ಯಾವ ಅಗ್ರಿ ಮಾಡ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಎಲ್ಲ ಪ್ರತಿಯೊಂದಕ್ಕೂ ಕೂಡ ಎಲ್ಲ ಬಾಂಡ್ ಪೇಪರ್ ಕೂಡ ಸೈನ್ ಹಾಕ್ಸ್ಕೊತಾರೆ. ಹೇಳುವಾಗಲೇ ಒಂದು, ಇವ್ರು ಮಾಡುವಾಗಲೇ ಒಂದು. ಆಗಲಿ ಆ್ಯಕ್ಚುಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ಇದು ಬಿಡಿ ಅಮ್ಮ
ಹಾಗಿದ್ರೆ ಇವ್ರ ಮನೇಲೂ ಕೂಡ ಹಂಗೆ ನುಗ್ಗಿ ರೂಡಾಗಿ ಬಿಹೇವ್ ಮಾಡಿದ್ದಾರೆ.
ಹೋಗಿದ್ರಂತೆ. ನಾನು ಕೇಳ್ ಕೇಳ್ಪಟ್ಟೆ, ನಾನು ಇರಲಿಲ್ಲ, ಕೇಳ್ಪಟ್ಟೆ, ಎಲ್ಲರ ಬಾಯಲ್ಲಿ ಕೇಳ್ಪಟ್ಟೆ ಅಣ್ಣ, ಹಿಂಗೆಲ್ಲ ಬಂದು ಟಾರ್ಚರ್ ಕೊಡ್ತಾವ್ರೆ ಹಿಂಗೆಲ್ಲ ಅಂತ. ಆದರೂ ಕೂಡ ಇದು ಎಷ್ಟು ಒಂದು ದೌರ್ಜನ್ಯ ಅಲ್ವಾ ಮನುಷ್ಯರ ಮೇಲೆ. ಇವ್ರು ಈಗ ಇವರು ಮನುಷ್ಯರೇ, ದುಡ್ಡ ಕಟ್ಟಿಕ್ಕಿಲ್ಲ ಅಂತ ಹೇಳಿಲ್ಲ, ಅವ್ರು ಕಟ್ ಕಟ್ಕೊಂಡು ಹೋಯ್ತಾರೆ. ಡ್ಯೂ ಆಗಿದೆ ಸರ್, ಇದೊಂದು ಇದೊಂದು ತಿಂಗಳು ಅಡ್ಜಸ್ಟ್ ಮಾಡಿಕೊಡಿ, ನಾವು ಕಟ್ಕೊಡ್ತೀವಿ ಅಂತ ಹೇಳೋರೆ. ಏನೋ ಆಯ್ತು ಬಿಡಿ ಅಮ್ಮ, ನೆಕ್ಸ್ಟ್ ತಿಂಗಳು ಕಟ್ಟಿ ಅಂತ ಒಂದು ಪ್ರಾಣ ಉಳ್ಕೊಳ್ತಿತ್ತು ಇವತ್ತು. ಇವತ್ತು ನೋಡಿ ಅಲ್ಲಿ ಒಂಟಿಯಾಗಿ ನಿಂತಿದ್ದಾರೆ ಅವರು, ಅವ್ರ ಯಜಮಾನ್ರು ಪಾಪ ಅಳ್ತವ, ಒಬ್ಬ ತಂದೆ ತಾಯಿ ಎಲ್ಲ ಬಿಟ್ಟು ಈಗ ತಬ್ಲಿಗಳಾಗಿ ಪಾಪ ಈಗ ಕೂಲಿ ಮಾಡ್ಕೊಳ್ಳೋ ಒಂದು ಬಡ ಕುಟುಂಬ ಇವತ್ತು ತೀರ ಬಿಡ್ತಾರೆ. ಇದಕ್ಕೆ ಏನು ಸರ್ ಮಾಡೋದು ಇದಕ್ಕೆ? ಅವ್ರ ಯಜಮಾನ್ರು, ನನ್ನ ಹೆಸರು ಗಜೇಂದ್ರ ಅಂತ, ಊರವ್ರ ಗ್ರಾಮಸ್ಥನೇ.
ತಮ್ಮ ಹೆಸರು ಸರ್? ನಿಮ್ಮ ಊರವರೇನೆ?
ನಾನು ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕನ ಕೆಲಸ ಮಾಡ್ತೀನಿ ಹುಣಸೂರಲ್ಲಿ. ಆದರೆ ಇನ್ನೂ.